ಗೆಲ್ಲಲೆ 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 ಸೋಲಲೆ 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 ಗೆಲ್ಲಲೆ ಸೋಲಲೆ ಸೋಲಲೆ ಭಾರತ್ ಮಾತಾ ಕಿ. ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತದ ಕ್ರಿಕೆಟ್ ತಂಡದ ಆಟಗಾರರಿಗೆ, ಭಾರತದ ಕ್ರಿಕೆಟ್ ತಂಡದ ಆಟಗಾರರಿಗೆ ಗೆಲ್ಲಲೆ ಗೆಲ್ಲಲೆ, ಸೋಲಲೆ ಸೋಲಲೆ, ಸೋಲಲೆ ಆಟಗಾರರಿಗೆ, ಭಾರತ ತಂಡದ ಆಟಗಾರರಿಗೆ ಗೆಲ್ಲಲೆ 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 ಸೋಲಲೆ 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 ಕಿ ಭಾರತ್ ಮಾತಾ ಕಿ. ಮುಂದೆ ಬರ್ಬೇಕು. ಮಾತಾ ಕಿ. ಭಾರತದ ಕ್ರಿಕೆಟ್ ತಂಡದ ಆಟಗಾರರಿಗೆ, ಗಾಳಿ ಆಂಜನೇಯ ಸ್ವಾಮಿಗೆ, ವಿರಾಟ್ ಕೊಹ್ಲಿಗೆ, ರೋಹಿತ್ ಶರ್ಮಾಗೆ, ಭಾರತದ ತಂಡ ತಂಡಕ್ಕೆ ಭಾರತ್ ಮಾತಾ ಕಿ. ಎಲ್ಲ ಆಟಗಾರರ ಮೇಲಿರುವ ದೃಷ್ಟಿ, ಎಲ್ಲ ಆಟಗಾರರ ಮೇಲಿರುವ ದೃಷ್ಟಿ.
ಜೈ ಭಾರತ್ ಮಾತಾ ಕಿ.
ಅಂದ್ರೆ T twenty ವಿಶ್ವಕಪ್ ನಡೀತಾ ಇದೆ. ಭಾರತ ತಂಡ ಗೆಲ್ಲಬೇಕು. ಯಾವತ್ತು ಭಾರತ ನಂಬರ್ ಒನ್ ಆಗಿರಬೇಕು. ಇಡೀ ವಿಶ್ವಕ್ಕೆ ಭಾರತದ ಆಟಗಾರರು ಈಗಾಗಲೇ ತೋರಿಸಿದ್ದಾರೆ ನಂಬರ್ ಒನ್ ಅಂತ ಹೇಳಿ. ಅದೇ ರೀತಿ ನಾವು ಇವತ್ತು ವಿಶೇಷವಾಗಿ ನೂರ ಒಂದು ತೆಂಗಿನಕಾಯಿ ಒಡೆಯುವ ಮುಖಾಂತರ, ಕುಂಬಳಕಾಯಿ ಒಡೆಯುವ ಮುಖಾಂತರ, ನಿಂಬೆಹಣ್ಣು ಒಡೆಯುವ ಮುಖಾಂತರ ಇವತ್ತು ಭಾರತದ ತಂಡದ ಆಟಗಾರರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವ್ರಿಗೆ ಯಾವುದೇ ರೀತಿಯ ಅಡಚಣೆ ಉಂಟಾಗಬಾರ್ದು. ಗಾಳಿ ಆಂಜನೇಯ ಇವತ್ತು ಸಂಪೂರ್ಣವಾಗಿ ಬಲ ತುಂಬಬೇಕು. ಸಂಪೂರ್ಣವಾಗಿ ಇವತ್ತು ಭಾರತದ ತಂಡದ ಪರವಾಗಿ ಇವತ್ತು ಗಾಳಿ ಆಂಜನೇಯ ಆಶೀರ್ವಾದ ಇರಬೇಕು ಅಂತ ಹೇಳಿ ಇವತ್ತು ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲ ಸಂಘಟನೆಗಳು ಸೇರಿ. ಗೆಲ್ಲಲಿ, ಗೆಲ್ಲಲಿ, ಭಾರತ ಗೆಲ್ಲಲಿ, ಸೋಲಲಿ, ಸೋಲಲಿ.